ಕೊಡ್ಗೆ ಅವ್ರು ಕೊಡ್ತಾರೆ, ಕೊಡ್ಗೆ ಅವ್ರೆ ಮಾತಾಡಿ.
ಮಾನ್ಯ ಸಭಾಧ್ಯಕ್ಷರೇ,
ಕೊಡ್ತಾರೆ, ಮತ್ತೆ ಕೊಡ್ತಾರೆ, ಅವರು ಕೊಡ್ತಾರೆ. ಕೊಡ್ಗೆ ಅವರೇ.
ಪ್ರಶ್ನೆ ಸಂಖ್ಯೆ 841ನ್ನ ಮಾನ್ಯ ಕಂದಾಯ ಸಚಿವರಿಗೆ ಕೇಳಬಯಸ್ತೇನೆ.
ಮಾನ್ಯ ಅಧ್ಯಕ್ಷರೇ, ಗೌರವಾನ್ವಿತರಿಗೆ ಸರ್ಕಾರದ ಉತ್ತರ ಒದಗಿಸಿಕೊಟ್ಟಿದ್ದೇವೆ.
ಮಾನ್ಯ ಸಭಾಧ್ಯಕ್ಷರೇ, ಸಚಿವರು ಉತ್ತರವನ್ನು ಒದಗಿಸಿದ್ದಾರೆ. ಆದರೆ ಕುಂದಾಪುರ ತಾಲೂಕು ಕಚೇರಿ ವ್ಯಾಪ್ತಿಗೆ ವಂಡ್ಸೆ ಹೋಬಳಿಯ 39 ಗ್ರಾಮ ಹಾಗೂ ಕುಂದಾಪುರ ಹೋಬಳಿಯ 39 ಗ್ರಾಮಗಳನ್ನು ಒಳಗೊಂಡು ಉಡುಪಿ ಜಿಲ್ಲೆಯಲ್ಲಿಯೇ ಅತಿ ದೊಡ್ಡ ಹಾಗೂ ಅತಿ ಹೆಚ್ಚು ಗ್ರಾಮೀಣ ಪ್ರದೇಶವನ್ನು ಒಳಗೊಂಡ ತಾಲೂಕು ಕೇಂದ್ರವಾಗಿರ್ತದೆ.
ತಮ್ಮಯ್ಯ, ಸುರೇಶ್,
ಕುಂದಾಪುರ ತಾಲೂಕು ಕಚೇರಿಯ ಸಿಬ್ಬಂದಿಯ ಕೊರತೆಯಿಂದಾಗಿ ಕೆಲಸ ಕಾರ್ಯಗಳಿಗೆ ತುಂಬ ತೊಂದರೆ ಆಗ್ತಾ ಇರುವುದು ಕಂಡು ಬರ್ತಾ ಇದೆ. ದಿನನಿತ್ಯ ಸಾರ್ವಜನಿಕರು ಅಲೆದಾಡುವ ಪರಿಸ್ಥಿತಿ ಉಂಟಾಗಿದೆ. ಇಲ್ಲಿ ಒಟ್ಟು 108 ಹುದ್ದೆಯ ಮಂಜೂರಾಗಿದ್ದು 72 ಹುದ್ದೆಗಳನ್ನು ಮಾತ್ರ ಭರ್ತಿ ಮಾಡಲಾಗಿದೆ.
ವಿಜಯಾನಂದ್, ಕ್ವಶನ್ ಇದೆ ನಿಮ್ದು.
36 ಹುದ್ದೆ ಖಾಲಿ ಇದೆ. ಆದರೆ ಈ ಭರ್ತಿಯಾದ 72 ಹುದ್ದೆಗಳಲ್ಲಿ 19 ಹುದ್ದೆಗಳನ್ನು ಬೇರೆ ಕಚೇರಿಗೆ ನಿಯೋಜನೆ ಮಾಡಲಾಗಿದೆ. ಇದರಲ್ಲಿ ಮುಖ್ಯವಾಗಿ ಶಿರಸ್ತೆದಾರರು, ಆಹಾರ ಶಿರಸ್ತೆದಾರರು, ಪ್ರಥಮ ದರ್ಜೆ ಮತ್ತು ದ್ವಿತೀಯ ದರ್ಜೆ ಗುಮಾಸ್ತರನ್ನು ಸಹ ಒಳಗೊಂಡಿದೆ. 14 ಗ್ರಾಮ ಕರಣಿಕರನ್ನು ಬೇರೆ ಬೇರೆ ಕೆಲಸಗಳಿಗೆ ನಿಯೋಜನೆ ಮಾಡಿದ್ದು ಈ ತಾಲೂಕು ಕಚೇರಿಯ ಎಲ್ಲ ಕೆಲಸ ಕಾರ್ಯಗಳಿಗೆ ತೊಂದರೆ ಆಗ್ತಾ ಇದೆ.
ಓಕೆ,
ಗ್ರಾಮೀಣ ಭಾಗದ ಜನರು ತಮ್ಮ ಕೆಲಸಗಳಿಗೆ ತಾಲೂಕು ಕಚೇರಿಗೆ ಹಲವಾರು ವರ್ಷಗಳಿಂದ ಅಲೆದಾಡಿ ಅಲೆದಾಡಿ ಸಾಕಾಗಿದೆ.
ಆಯ್ತು ಈಗ.
ಮಾನ್ಯ ಅಧ್ಯಕ್ಷರೇ, ಕುಂದಾಪುರ ತಾಲೂಕು ಕಚೇರಿಯ ಸಿಬ್ಬಂದಿಗಳನ್ನು ಅನ್ಯ ಕಚೇರಿಗೆ ನಿಯೋಜನೆಯಲ್ಲಿರುವುದು ರದ್ದುಪಡಿಸಿ ಕೂಡಲೇ ಕುಂದಾಪುರ ತಾಲೂಕು ಕಚೇರಿಯ ಎಲ್ಲ ಕೆಲಸ ಕಾರ್ಯಗಳನ್ನು ಸಚಿವರು ಸುಗಮಗೊಳಿಸಬೇಕಾಗಿ ಕೇಳ್ಕೊಳ್ತೇನೆ.
ಓಕೆ ಓಕೆ, ಕರೆಕ್ಟ್.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಶಾಸಕರು ಹೇಳಿರುವಂತಹ ವಿಷಯವನ್ನ ನಾನು ಸಂಪೂರ್ಣವಾಗಿ ಒಪ್ತೇನೆ. ಕೂತ್ಕೊಳ್ಳಿ ದಯವಿಟ್ಟು. ಒಪ್ತೇನೆ. ಅವ್ರ ಜೊತೆಗೆ ನಂದು ಈ ವಿಚಾರದಲ್ಲಿ ಯಾವುದೂ ವಾದ ಇಲ್ಲ. ಒಟ್ಟು ಅವರ ತಾಲೂಕಿಗೆ ಮಂಜೂರಾಗಿರೋದು ಸುಮಾರು 110 ಹುದ್ದೆ. ಅದರಲ್ಲಿ ಭರ್ತಿ 70 ಹುದ್ದೆ ಆಗಿದೆ. ಬೇರೆ ಇಲಾಖೆಗಳಿಗೆ ಹೋಲಿಕೆ ಮಾಡಿದಾಗ ಒಂದು 65% ಅಷ್ಟು ಫಿಲಪ್ ಆಗಿರೋದು. ಬೇರೆ ಇಲಾಖೆ ಕಂಪೇರ್ ಮಾಡಿದ್ರೆ ಬೆಟರ್. ಕೂತ್ಕೊಳ್ಳಿ, ಯಾಕೆ ದಯವಿಟ್ಟು ಕೂತ್ಕೊಳ್ಳಿ ಅಂತ ಆತಂಕ ಪಡಬೇಡಿ. ನಿಮ್ಮ ಪರವಾಗಿ ನಾವಿದ್ದೇವೆ, ಈ ವಿಷಯದಲ್ಲಿ ನಿಮ್ಮ ಪರವಾಗಿ ನಾವಿದ್ದೇವೆ. ಇದರಲ್ಲಿ ಯಾವುದು ರಾಜಕೀಯ ಇಲ್ಲ. ಒಂದು 65% ಫಿಲ್ಡ್ ಅಪ್ ಇದೆ.
ಇನ್ನು ಉಳಿದಿದ್ದು ಫಿಲಪ್ ಬಗ್ಗೆನೂ ನಾನು ಹೇಳ್ತೇನೆ. ಆದ್ರೆ ಅವ್ರು ಹೇಳ್ತಾ ಇರೋದು ಈ ಭರ್ತಿ ಆಗಿರೋ ಹುದ್ದೆಗಳಲ್ಲಿ 19 ಜನ ನಿಯೋಜನೆ ಮೇರೆಗೆ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅಲ್ಲಿಗೆ ಅರ್ಥ ಏನು ಅಂದ್ರೆ 70ರಲ್ಲಿ ನಾವು 19 ಕಳೆದ್ರೆ ಉಳಿದಿರೋದು ಬರೀ 51 ಆಗತ್ತೆ. ಸೊ 110 ಹುದ್ದೆಗೆ ಆಕ್ಚುಯಲ್ ವರ್ಕಿಂಗ್ 51. ಇದು ಸರಿ ಅಂತ ನಾವು ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ, ಇದು ತಪ್ಪು. ಅದು ಯಾರೇ ಮಾಡ್ಲಿ ಅದು ತಪ್ಪು. ಕಂದಾಯ ಇಲಾಖೆಗಳಿಗೆ ಜನ ಅವ್ರು ಹೇಳ್ದಾಗೆ ತುಂಬಾ ಬರ್ತಾರೆ, ನಾನಾ ಕೆಲಸಗಳಿಗೆ ಬರ್ತಾರೆ. ಅಲ್ಲಿ ಇರೋರ್ನ ಯಾರ ಇಚ್ಛೆಗೋಸ್ಕರ ಇದನ್ನೆಲ್ಲ ನಿಯೋಜನೆ ಮಾಡಿದ್ದಾರೆ ನನ್ಗೂ ಗೊತ್ತಿಲ್ಲ. ಹೋದ ಸರ್ಕಾರದಲ್ಲಿ ಸಾವಿರಾರು ನಿಯೋಜನೆಗಳಾಗಿದ್ದಾವೆ. ನಮ್ಮ ಸರ್ಕಾರ ಬಂದ ಮೇಲೆ ಒಂದು ನಿಯೋಜನೆ ನಾನು ಮಾಡಿಲ್ಲ. ಎಷ್ಟೇ ಒತ್ತಡ ಬಂದ್ರು ನನ್ನ ಹತ್ರ ಒಂದು 2000 ನಿಯೋಜನೆಗೆ ಬೇಡಿಕೆ ಇದೆ, ಒಂದನ್ನ ಕೂಡ ಮಾಡಿಲ್ಲ. ನಾನು ಮುಖ್ಯಮಂತ್ರಿಗಳಿಗೂ ಮನವಿ ಮಾಡಿ ಈ ವಿಚಾರದಲ್ಲಿ ಅವರ ಸಹಕಾರವನ್ನ ತಗೊಂಡು ಒಂದು ನಿಯೋಜನೆ ನಾನು ಮಾಡ್ಲಿಕ್ಕೆ ಹೋಗಿಲ್ಲ. ನಮ್ಮ ಅಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದಾನೆ ಮಾಡಬಾರ್ದು ಅಂತ. ಕೆಲವರು ನನ್ನ ಕಣ್ ತಪ್ಪಿಸಿ ಮಾಡಿದ್ದಾರೆ ಅನ್ನೋ ಮಾಹಿತಿನೂ ನನ್ನ ಕಡೆಗೆ ಇದೆ. ಹಾಗಾಗಿ ಈಗ ಅವರ ಪ್ರಶ್ನೆಗೆ ತತ್ಕ್ಷಣ ಪರಿಹಾರ ಸಿಗಬೇಕು ಅಂದ್ರೆ ಈ 19ರಲ್ಲಿ ನಾನು ಜಿಲ್ಲಾಧಿಕಾರಿಗೆ ಈಗಲೇ ಸೂಚನೆ ಕೊಡ್ತೇನೆ, ತೀರಾ ಅವಶ್ಯಕತೆ ಇರುವಂತಹದ್ದು ಒಂದು 5 ಹೊರತುಪಡಿಸಿ ಇನ್ನ 14 ಜನಗಳ ನಿಯೋಜನೆಯನ್ನ ರದ್ದು ಮಾಡಿ ವಾಪಸ್ಸು ಅವರನ್ನ ಮೂಲ ಸ್ಥಳಕ್ಕೆ ಹಾಕಿಸ್ಬೇಕು ಅಂತ ಇವತ್ತೇನೆ ನಾನು ಅವರಿಗೆ ಸೂಚನೆ ಕೊಡ್ತಾ ಇದ್ದೇನೆ ಈ ಸದನದ ಮುಖಾಂತರ.
Very good. Okay
ಇದು ನಿಮಗೆ ಅಷ್ಟೇ ಅಲ್ಲ, ಎಲ್ಲಾ ಕಡೆಗೂ ಅನ್ವಯಿಸುತ್ತೆ. ಹಿಂದೆ ಹೋದ ಸರ್ಕಾರದಲ್ಲಿ ಸಾವಿರಾರು ಮಾಡಿದ್ದಾರೆ, ಅದನ್ನ ನಾನು ಮಾಡಿಲ್ಲ. ನನ್ನ ಪಕ್ಷದವರು ಅನೇಕ ಶಾಸಕರು ನನ್ನ ಬಗ್ಗೆ ಆ ವಿಚಾರದಲ್ಲಿ ಬೇಸರ ಆಗಿದ್ದಾರೆ. ಆದ್ರೆ ನಿಯೋಜನೆ ಮಾಡೋದ್ರಿಂದ ಏನ್ ಅನಾಹುತ ಆಗುತ್ತೆ ಅಂತ ತಾವು ಬಿಡಿಸಿ ಹೇಳಿದ್ದೀರಾ. ಇವರಿಗೆ ಸರ್ಕಾರ ನೌಕರಿ ಕೊಟ್ಟಿರೋದು ಅಲ್ಲಿ, ಇವ್ರು ಯಾವ ಉದ್ದೇಶಕ್ಕೆ ಎಲ್ಲಿ ಹೋಗಿ ಕೆಲಸ ಮಾಡ್ತಾ ಇದ್ದಾರೆ ನನ್ಗೆ ಅದರ ಸಮಜಾಯಿಷಿ ಏನು ಅಂತ ಗೊತ್ತಿಲ್ಲ. ಅದು ಸಾರ್ವಜನಿಕರ ಹಿತದಲ್ಲಿ ಇದೆಯಾ, ವೈಯಕ್ತಿಕ ಹಿತದಲ್ಲಿ ಇದೆಯಾ ಅನ್ನೋದನ್ನು ನಮ್ಗೆ ಉತ್ತರ ಕೊಡ್ಲಿಕ್ಕೆ ಆಗೋದಿಲ್ಲ. ನಾವು ಸಾರ್ವಜನಿಕರ ಹಿತ ನೋಡ್ಬೇಕಾಗತ್ತೆ. ಆ ಕಾರಣದಿಂದ ತೀರಾ ಅನಿವಾರ್ಯ ಇದ್ರೆ ಒಂದು 19ರಲ್ಲಿ 5ಕ್ಕೆ ಜಿಲ್ಲಾಧಿಕಾರಿಗಳ ವಿವೇಚನೆಗೆ ಒಳಪಟ್ಟು 5ಕ್ಕೆ ವಿನಾಯಿತಿ ಕೊಟ್ಟು ಇನ್ನ ಕನಿಷ್ಠ 14ನ್ನಾದ್ರೂ ಮೂಲ ಸ್ಥಳಕ್ಕೆ ನಾನು ವಾಪಸ್ ಮಾಡಿಸುವಂತ ಕೆಲಸವನ್ನ ಮಾಡ್ತೇನೆ.
okay
ಎರಡನೇದು, ಹುದ್ದೆಗಳನ್ನ ಭರ್ತಿ ಮಾಡಬೇಕು ಅಂತೇಳಿ ಹೆಚ್ಚು ಹುದ್ದೆ ಖಾಲಿ ಇರೋದು ಗ್ರಾಮ ಲೆಕ್ಕಿಗರು, ಅಂದ್ರೆ ಈಗ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ ಕರಿತೇವೆ, ಅವ್ರದ್ದು ಖಾಲಿ ಇದೆ. ಮುಖ್ಯಮಂತ್ರಿಗಳು ನಮ್ಗೆ ಕೇಳಿದ ಕೂಡಲೇ ಒಪ್ಪಿಗೆ ಕೊಟ್ಟಿದ್ದಾರೆ. ಈ ವರ್ಷದಲ್ಲಿ 1000 village accountants, village administrative officer ಅಂತ ಕರಿತೇವೆ, ಗ್ರಾಮ ಆಡಳಿತ ಅಧಿಕಾರಿ 1000 ಹುದ್ದೆಗೆ ನೇಮಕಾತಿ ಮಾಡಲಿಕ್ಕೆ ಮುಖ್ಯಮಂತ್ರಿಗಳು ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಬಹುಶಃ ಈ ತಿಂಗಳ ಒಳಗಡೆ, ಇನ್ನೊಂದು ತಿಂಗಳ ಒಳಗಡೆ 1000 ಹುದ್ದೆಗಳನ್ನ ಭರ್ತಿ ಮಾಡಲಿಕ್ಕೆ ನಾವು ಅಧಿಸೂಚನೆಯನ್ನು ಕೂಡ ಹೊರಡಿಸ್ತಾ ಇದ್ದೇವೆ. ಈ ವರ್ಷದಲ್ಲಿ 1000 ಗ್ರಾಮ ಆಡಳಿತ ಅಧಿಕಾರಿಗಳನ್ನ ನೇಮಕ ಮಾಡಿ, ಯಾಕಂದ್ರೆ ಹೆಚ್ಚು ಖಾಲಿ ಇರೋದು ಅದೇ ಹುದ್ದೆ ಖಾಲಿ ಇದೆ, ಅದನ್ನ ಕೂಡ ಈ ವರ್ಷದಲ್ಲಿ ಖಾಲಿ ಇರೋ ಹುದ್ದೆಯನ್ನು ಭರ್ತಿ ಮಾಡೋದು ಪ್ರಯತ್ನ ಮಾಡ್ತೇವೆ. ಅದರ ಜೊತೆಗೆ ನಿಯೋಜನೆಯನ್ನು ಸರಿಪಡಿಸ್ತಕ್ಕಂಥದ್ದು ನಾನು ಮಾಡ್ತೇನೆ ಸಭಾಧ್ಯಕ್ಷರೇ.
ಮಹೇಶ್ ತೆಂಗಿನಕಾಯಿ
ಸರ್, ಒಂದು ಈ ಮಾನ್ಯ ಸಭಾಧ್ಯಕ್ಷರೇ, ಸಚಿವರಲ್ಲಿ ಒಂದು ವಿನಂತಿ.
ಅಲ್ಲಿ.
ಈಗಿನ ಈ ಸಿಬ್ಬಂದಿಗಳಿಗೆ ಕಂದಾಯ ಕಾಯ್ದೆ ಹಾಗೂ ಕಡತ ವಿಲೇವಾರಿ ಬಗ್ಗೆ ಸೂಕ್ತ ತರಬೇತಿಯನ್ನು ಕೊಡುವುದು ಒಳ್ಳೆಯದು. ಅವರಿಗೆ ಜ್ಞಾನ ಸಹ ಇಲ್ಲ, ಅನುಭವ ಸಹ ಇಲ್ಲ ಕೆಲವರಿಗೆ.
ಓಕೆ.
ತಾವೇನಾದರೂ ಆ ಬಗ್ಗೆ ಸೂಕ್ತ ತರಬೇತಿಯನ್ನು ಕೊಡುವುದು ಒಳ್ಳೆಯದಂತ ತಮ್ಮ ಮನವಿ ಮಾಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಅವ್ರು ಹೇಳೋದು ಸತ್ಯ ಇದೆ, ಮತ್ತೊಮ್ಮೆ ನಾನು ಒಪ್ಕೊಳ್ಬೇಕು. ನಾನು ಎಷ್ಟೋ ಜನ ನೆಲಮಟ್ಟದಲ್ಲಿ ಕೆಲಸ ಮಾಡೋ ಅಧಿಕಾರಿಗಳ ಹತ್ರ ಹೋಗಿ ಕೇಳಿದ್ದೇನೆ, ನಿಮ್ಗೆ ಕಂದಾಯ ವಿಷಯಗಳ ಬಗ್ಗೆ ತರಬೇತಿ ಆಗಿದ್ದು ಯಾವಾಗ ಅಂತ. ಬಹುತೇಕ 2014ರ ನಂತರ ಯಾರ್ಯಾರು ನೇಮಕಾತಿ ಆಗಿದ್ದಾರೆ ಅವರಿಗೆ ಒಂದು ಬೇಸಿಕ್ ಕೋರ್ಸು ಕೂಡ ನಾವು ಕೊಟ್ಟಿಲ್ಲ, ಟ್ರೈನಿಂಗೇ ಇಲ್ಲ. ಕೆಲವರು ಬುದ್ಧಿವಂತರು, ಚುರುಕಿರೋರು ಕೆಲಸದಲ್ಲಿ ಕಲ್ತಿದ್ದಾರೆ. ನಾನು ಮಾನ್ಯ ಅಧ್ಯಕ್ಷರ ಕ್ಷೇತ್ರದ ಪಕ್ಕದಲ್ಲಿ ಒಂದು ವಿಲೇಜ್ ಅಕೌಂಟೆಂಟ್ ಕಚೇರಿಗೆ ಹೋಗಿದ್ದೆ, ಕಡಲ ತೀರದಲ್ಲಿ. ಒಬ್ಬ ವಿಲೇಜ್ ಅಕೌಂಟೆಂಟ್ ಅಲ್ಲಿ ಒಂದು ಯುವ ಮಹಿಳೆ ಇದ್ರು, ಎಲ್ಲ ವಿಷಯ ತಿಳಿದಿದ್ಲು. ಆದ್ರೆ ಬೇರೆಯವರಿಗೆ ಕೇಳಿದಾಗ ಅರ್ಧ ಜನಕ್ಕೆ ನಿಯಮ ಗೊತ್ತಿಲ್ಲ, ಪದ್ಧತಿ ಗೊತ್ತಿಲ್ಲ. ಖಂಡಿತವಾಗಿ ತಾವು ಹೇಳಿದ ಸಲಹೆಯನ್ನ ನಾವು ಅವರಿಗೆ ಒಂದು ಕನಿಷ್ಠ ತರಬೇತಿ ಅನ್ನೋದು ಬಹಳ ಅವಶ್ಯಕ ಇದೆ. ಅದು ಈಗ 8-10 ವರ್ಷದಿಂದ ತರಬೇತಿಗಳು ಕೊಟ್ಟಿಲ್ಲ, ಒಮ್ಮೆಲೆಗೆ ಮಾಡಬೇಕು ಅಂದ್ರೆ ಕಷ್ಟ ಸಾಧ್ಯ, ಆದ್ರೂ ಮಾಡುವ ಅವಶ್ಯಕತೆ ಇದೆ, ಅದನ್ನು ಒಪ್ತೇವೆ. ಅದಕ್ಕೆ ಒಂದು ಯೋಜನೆಯನ್ನ ಹಾಕೊಂಡು ಖಂಡಿತ ಅವರಿಗೆ ತರಬೇತಿಯನ್ನ ಕೊಡ್ತಕ್ಕಂಥ ದಿಕ್ಕಿನಲ್ಲಿ ಏನಾದ್ರೂ ಒಂದು ಪ್ರಯತ್ನನಾದ್ರೂ ಖಂಡಿತ ಮಾಡ್ತೇವೆ.